ಒಂದು ಹತ್ತರಿಂದ ಹದಿನೈದು ಬಾಳೆಹಣ್ಣನ್ನು ತೆಗೆದುಕೊಂಡಿದ್ದೇನೆ. ಇದನ್ನು ಸಣ್ಣದಾಗಿ ಕಟ್ ಮಾಡಿ ಗ್ರೈಂಡ್ ಮಾಡಬೇಕು. ಈಗ ಗ್ಯಾಸ್ನ ಮೇಲೆ ಒಂದು ಪ್ಯಾನನ್ನು ಇಟ್ಟು ಅದಕ್ಕೆ ಸ್ವಲ್ಪ ತುಪ್ಪವನ್ನು ಹಾಕಬೇಕು. ಹಾಕಿ ತುಪ್ಪ ಬಿಸಿಯಾದ ನಂತರ ಅದಕ್ಕೆ ಸ್ವಲ್ಪ ಗೋಡಂಬಿ, ಹುಡಿ ಮಾಡಿದ ಗೋಡಂಬಿಯನ್ನು ಹಾಕಬೇಕು. ಗ್ಯಾಸ್ ಸ್ವಲ್ಪ ಸ್ಲೋ ಇಡುವ. ಸ್ವಲ್ಪ ರೋಸ್ಟ್ ಆದರೆ ಸಾಕು, ಕಲರ್ ಸ್ವಲ್ಪ ಚೇಂಜ್ ಆದರೆ ಸಾಕು. ಈಗ ತೆಗೆಯುವ ಅದನ್ನು. ಈಗ ಅದೇ ಬಾಣಲೆಗೆ ಸ್ವಲ್ಪ ತುಪ್ಪವನ್ನು ಹಾಕಿ ತುಪ್ಪ ಬಿಸಿಯಾಗಲಿಕ್ಕೆ ಬಿಡಿ. ಒಂದು ಮೂರರಿಂದ ನಾಲ್ಕು ಅಥವಾ ನಾಲ್ಕರಿಂದ ಐದು ಚಮಚದಷ್ಟು ತುಪ್ಪವನ್ನು ಹಾಕಿ ತುಪ್ಪ ಬಿಸಿ ಆಗಲಿಕ್ಕೆ ಬಿಡಿ. ಈಗ ತುಪ್ಪ ಬಿಸಿ ಆಗ್ತಾ ಬಂತು. ಈ ಬಿಸಿಯಾದ ತುಪ್ಪಕ್ಕೆ ನಾವು ಗ್ರೈಂಡ್ ಮಾಡಿ ಆದಂಥ ಬಾಳೆಹಣ್ಣಿನ ಪೇಸ್ಟನ್ನು ಹಾಕಬೇಕು. ಗ್ಯಾಸ್ ಸ್ಲೋ ಅಲ್ಲಿಡಿ. ಹಾಕಿ ಈಗ ಅದನ್ನು ತಳ ಹಿಡಿಯದಂತೆ ತಿರುಗಿಸ್ತಾ ಇರಿ. ಹಾಗೆಯೇ ಇನ್ನೊಂದು ಸೈಡಲ್ಲಿ ಒಂದು ಪಾತ್ರೆ ಇಟ್ಟು ಅದಕ್ಕೆ ಪುಡಿ ಮಾಡಿದಂಥ ಬೆಲ್ಲವನ್ನು ಹಾಕಿ. ನಮಗೆ ಒಂದು ಎಷ್ಟು ಸಿಹಿ ಬೇಕು ಅಷ್ಟು ಒಂದು ಅಂದಾಜಲ್ಲಿ ಹಾಕಿ. ನಾನೊಂದು ಕಾಲು ಕೆ ಜಿಗೆ ಸ್ವಲ್ಪ ಕಮ್ಮಿ, ಅಂದರೆ ಒಂದು ನೂರು ನೂರೈವತ್ತು ಗ್ರಾಮ್ನಷ್ಟು ಹಾಕಿದ್ದೇನೆ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಒಂದು ನೂರು ಗ್ರಾಮ್ನಷ್ಟು ನಾನು ಬೆಲ್ಲ ಹಾಕಿದ್ದೇನೆ. ಒಂದು ಹದಿನೈದು ಬಾಳೆಹಣ್ಣಿಗೆ ಒಂದು ನೂರು ಗ್ರಾಮ್ನಷ್ಟು ಬೆಲ್ಲ ಹಾಕಿ ಅದಕ್ಕೆ ಒಂದು ಸಣ್ಣ ಲೋಟದಲ್ಲಿ ಒಂದು ಲೋಟ ನೀರು ಹಾಕಿದ್ದೀನಿ. ಇದು ಕರೆಕ್ಟಾಗಿ ಈ ಬೆಲ್ಲ ಕರಗಿ ನೀರಾಗಬೇಕು.
ಹಾಗೆಯೇ ಆ ಸೈಡಲ್ಲಿ ಇದನ್ನು ಮುಚ್ಚಿರಬೇಕು, ತಳ ಹಿಡಿಬಾರ್ದು, ಸಿಮ್ಮಲ್ಲಿಟ್ಟು ಮಾಡ್ತಾಯಿರಿ ಹೀಗೆ. ಇದರಲ್ಲಿ ಸರಿಯಾಗಿ ಕುದಿ ಬರಬೇಕು. ಈಗ ನೋಡಿ, ಕಲರ್ ಚೇಂಜ್ ಆಗ್ತಾ ಬಂತು. ಕರೆಕ್ಟಾಗಿ ತುಪ್ಪದಲ್ಲಿ ಮಿಕ್ಸ್ ಆಗಿ ಕುದೀತಾ ಬಂತು. ಹಾಗೆಯೇ ಇಲ್ಲಿ ಬೆಲ್ಲದ ಪಾಕ ರೆಡಿ ಆಗ್ತಾ ಇದೆ. ಹಾಗೆಯೇ ಈಗ ಗ್ಯಾಸ್ ಆಫ್ ಮಾಡುವ ನಂತರ ಈ ಬೆಲ್ಲದ ಪಾಕವನ್ನು ತೆಗೆದು ನಾವು ಈ ಬಾಳೆಹಣ್ಣಿನ ಹಣ್ಣಿಗೆ ಸೇರಿಸುವ. ನಂತರ ಇದನ್ನು ಮಿಕ್ಸ್ ಮಾಡಬೇಕು. ಈಗ ಇದರಲ್ಲಿ ಮಿಕ್ಸ್ ಆಗಿ ಚೆನ್ನಾಗಿ ಕುದಿ ಬರಬೇಕು. ಈಗ ಕುದಿಯುವಾಗ ಒಂದು ಎರಡು ಚಮಚದಷ್ಟು ತುಪ್ಪವನ್ನು ಹಾಕಬೇಕು. ಹಾಕ್ತಾ ಹೀಗೆ ಮಗುಚ್ತಾ ಇರಬೇಕು, ತಳ ಹಿಡೀಲಿಕ್ಕೆ ಬಿಡಬಾರ್ದು. ಸಿಮ್ಮಲ್ಲೇ ಇಟ್ಟು ಇದನ್ನು ಮಾಡಬೇಕು. ಬೇಗ ಕುದೀಲಿಕ್ಕೆ ಅಂತ ಮೀಡಿಯಮ್ ಫ್ಲೇಮ್ ಅಥವಾ ಹೈ ಫ್ಲೇಮನ್ನು ಇಡಬಾರ್ದು, ಸಿಮ್ಮಲ್ಲೇ ಇಟ್ಟು ಮಾಡಬೇಕು. ಈಗ ನೋಡಿ, ಹೂರಣ ಸ್ವಲ್ಪ ಗಟ್ಟಿ ಆಗ್ತಾ ಬಂತು. ಈಗ ಇದಕ್ಕೆ ನಾವು ಫ್ರೈ ಮಾಡಿ ಇಟ್ಕೊಂಡಂಥ ಗೋಡಂಬಿ ಬೀಜವನ್ನು ಹಾಕಬೇಕು. ಮಿಕ್ಸ್ ಮಾಡುವ ಇದನ್ನು ಕೂಡ. ಈಗ ಇದಕ್ಕೆ ಒಂದು ಚಮಚದಷ್ಟು ಏಲಕ್ಕಿ ಪುಡಿಯನ್ನು ಹಾಕಬೇಕು. ಅದರಲ್ಲಿ ಮಿಕ್ಸ್ ಮಾಡುವ. ಒಂದು ಪ್ಯಾನಿಗೆ, ಕೇಕ್ ಪ್ಯಾನ್ ಇದ್ದರೆ ಕೇಕ್ ಪ್ಯಾನ್ ಅಥವಾ ಇದೇ ಯಾವುದು ಯಾವುದಾದ್ರೂ ಪ್ಯಾನಿಗೆ ಒಂದು ಟಿಶ್ಯೂ, ಒಂದು ಬಟರ್ ಪೇಪರನ್ನು ಹಾಕಿ ಅದಕ್ಕೆ ಸ್ವಲ್ಪ ತುಪ್ಪವನ್ನು ಸವರಿ ಅದಕ್ಕೆ ಈ ಹೂರಣವನ್ನು ಹಾಕಬೇಕು. ಈ ರೀತಿಯಾಗಿ ಕರೆಕ್ಟಾಗಿ ಶೇಪ್ ಹಾಗೆ ಬರುವಂತೆ ಹೀಗೆ ಸ್ವಲ್ಪ ಬಿಡಿಸಿ.
ಈಗ ರೆಡಿ ಆಯಿತು ನೋಡಿ ಬಾಳೆಹಣ್ಣಿನ ಹಲ್ವ. ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಯಿತು ಅವರೆಲ್ಲ ಈ ನನ್ನ ರೆಸಿಪಿಗೆ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಫ್ರೆಂಡ್ ಜೊತೆ, ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಯಾರೆಲ್ಲ ಮಾಡಲಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ.